ಹುಬ್ಬಳ್ಳಿಯ ಮಯೂರ ನೃತ್ಯ ಅಕಾಡೆಮಿಯ ವತಿಯಿಂದ ಡಿಸೆಂಬರ್ 25ರಂದು ನಗರದ ಸರ್ವಾಹಿ ಗಂಧರ್ವ ಹಾಲ್ನಲ್ಲಿ mayurotsava ನೃತ್ಯ ಹಬ್ಬವನ್ನು ಆಯೋಜಿಸಲಾಗಿದೆ ಎಂದು ವಿದುಷಿ ಹೇಮಾ ವಾಗ್ಮೋಡೆ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಂಚಮಹಾಭೂತಗಳಿಗೆ ಅಧಿಪತಿಯಾದ ಶಿವನ ವರ್ಣನೆಯಿಂದ ಕೂಡಿದ ಪಂಚಮಹಾಭೂತ ಎಂಬ ನೃತ್ಯ ನಾಟಕ ವಿಶೇಷ ಪ್ರಸ್ತುತಿ ಮಯೂರೋತ್ಸವದಲ್ಲಿರಲಿದೆ. ದೇವರ ನಾಮ, ಕೃತಿ, ಕೌತ್ವಂ ಮುಂತಾದ ಭರತನಾಟ್ಯ ಪ್ರದರ್ಶನಗಳನ್ನು 400 ಮಕ್ಕಳು ಪ್ರದರ್ಶಿಸಲಿದ್ದಾರೆ. ಜೊತೆಗೆ ಬೆಂಗಳೂರಿನ ಇತಿಹಾಸ ತಜ್ಞರಾದ ಡಾಕ್ಟರ್ ಕರುಣಾ ವಿಜೇಂದ್ರ ಅವರನ್ನು ಮಯೂರ ಸನ್ಮಾನ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದು ಅವರು ತಿಳಿಸಿದರು. ಸಮಾರಂಭಕ್ಕೆ ಶಾಸಕ ಮಹೇಶ್ ತೆಂಗಿನಕಾಯಿ, ಪಾಲಿಕೆಯ ಮಹಾಪೌರರಾದ ವೀಣಾ ಭಾರದ್ವಾಜ್, ಉದ್ಯಮಿ ಅಂತರ್ ಪದ್ಮನಾಭ ಐತಾಳ್ ಅವರು ಆಗಮಿಸಲಿದ್ದಾರೆ. ಜೊತೆ ಜೊತೆಗೆ ಭರತನಾಟ್ಯ ವಿದ್ವತ್ ಪೂರ್ಣ ಪರೀಕ್ಷೆ ಪೂರ್ಣಗೊಳಿಸಿದ ಸಂಸ್ಥೆಯ 8 ವಿದ್ಯಾರ್ಥಿಗಳಿಗೆ
mayurotsava ಎಂಬ ನೃತ್ಯ ಹಬ್ಬವನ್ನು ಇದೇ ಡಿಸೆಂಬರ್ 25ನೇ ತಾರೀಕು ಸವಾಯಿ ಗಂಧರ್ವ ಹಾಲ್ ಒಳಗೆ ಹಮ್ಮಿಕೊಂಡಿವ್ರಿ. ಈ ಸಂಸ್ಕಾರ, ಸಂಸ್ಕೃತಿ, ಕಲೆಯನ್ನು ಹೇಳಿಕೊಡುವ, ಆಧ್ಯಾತ್ಮಿಕ ವಿಚಾರಗಳನ್ನು ತಿಳಿ ಹೇಳುವ ಒಂದು ಭರತನಾಟ್ಯ ಕಲೆಯಲ್ಲಿ ತೊಡಗಿಸಿಕೊಂಡ ಅಕಾಡೆಮಿಯ ಸುಮಾರು 400 ಕಲಾವಿದರು ಈ ಮಯೂರೋತ್ಸವ ಕಾರ್ಯಕ್ರಮದಲ್ಲಿ ಭರತನಾಟ್ಯ ಪ್ರದರ್ಶನವನ್ನು ನೀಡಲಿಕ್ಕತ್ತಾರೆ. ಈ ಮಯೂರೋತ್ಸವದಲ್ಲಿ ವಿವಿಧ ಭರತನಾಟ್ಯ ನೃತ್ಯಗಳೊಂದಿಗೆ ನೃತ್ಯ ರೂಪಕವನ್ನು ಸಹ ನಾವು ಪ್ರದರ್ಶನ ನೀಡಲಿದ್ದೀವಿ. ಆಕಾಶ, ವಾಯು, ಅಗ್ನಿ, ಭೂಮಿ, ಜಲ ಈ ಎಲ್ಲ ಪಂಚಮಹಾಭೂತಗಳಿಗೆ ಅಧಿಪತಿಯಾದ ಶಿವನ ವರ್ಣನೆಯಿಂದ ಕೂಡಿದ ಪಂಚಮಹಾಭೂತ ಎಂಬ ನೃತ್ಯ ನಾಟಕವನ್ನು ಸಹ ನಾವು ಅವತ್ತು ಪ್ರದರ್ಶನ ನೀಡಲಿಕ್ಕತ್ತೀವಿ. ಈ ಮಯೂರೋತ್ಸವ ಕಾರ್ಯಕ್ರಮಕ್ಕೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಮಹೇಶ್ ತೆಂಗಿನಕಾಯಿಯವರು ಹಾಗೂ ಹುಬ್ಬಳ್ಳಿ ಧಾರವಾಡ ಪೂಜ್ಯ ಮಹಾಪೌರರಾದ ವೀಣಾ
ಬೈಟ್ ವಿದುಷಿ ಹೇಮಾ ವಾಗ್ಮೋಡೆ. ಈ ಸಂದರ್ಭದಲ್ಲಿ ಮಯೂರ ನೃತ್ಯ ಅಕಾಡೆಮಿಯ ಕಾರ್ಯದರ್ಶಿ ದಿನೇಶ್ ವಾಗ್ಮೋಡೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. 9 Live News Hubballi.